ಕೇವಲ ಸಿಂಟೆಕ್ಸ್ ಟ್ಯಾಂಕ್ ಅಳವಡಿಸಿ ನೀರು ಶುದ್ಧೀಕರಿಸುವ ಮಷೀನ್, ROಪ್ಲಾಂಟ್ ಫಿಲ್ಟರ್ ಅಳವಡಿಸದೆ ಹಣ ದುರುಪಯೋಗ ಮಾಡಿಕೊಳ್ಳಲಾಗಿದೆ ಎಂಬ ದೂರುಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗುತ್ತಿವೆ. ಹೌದು, ಬಳ್ಳಾರಿ ಜಿಲ್ಲೆಯ Siruguppa ತಾಲೂಕಿನ ಬಾಗೇವಾಡಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆರೋಪದ ಹಿನ್ನೆಲೆ ಅಪೂರ್ಣ ಕಾಮಗಾರಿ. ಶಾಲಾ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ಒದಗಿಸಲು ಮಂಜೂರಾದ ಅನುದಾನದಲ್ಲಿ ಕೇವಲ ಪ್ಲಾಸ್ಟಿಕ್ ಟ್ಯಾಂಕ್, ಸಿಂಟೆಕ್ಸ್ ಮಾತ್ರ ಇರಿಸಲಾಗಿದ್ದು, ಮುಖ್ಯವಾದ ಫಿಲ್ಟರ್ ಯಂತ್ರದ ಸುಳಿವೇ ಇಲ್ಲ. ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ಕೇಳಿದಾಗ ಅದು ನನಗೆ ಗೊತ್ತಿಲ್ಲ, ಮುಖ್ಯಗುರುಗಳನ್ನು ಕೇಳುವುದಾಗಿ ಹಾರಿಕೆ ಉತ್ತರ ನೀಡಿರುತ್ತಾರೆ. ಹಣ ದುರುಪಯೋಗ. ಯೋಜನೆಯ ಪೂರ್ಣ ಮೊತ್ತವನ್ನು ಬಳಸಿಕೊಂಡಿದ್ದರೂ ವಾಸ್ತವದಲ್ಲಿ ಕಾಮಗಾರಿ ಅರ್ಧಕ್ಕೆ ನಿಂತಿದೆ ಅಥವಾ ಕಳಪೆಯಾಗಿದೆ ಎಂಬುದು ಪೋಷಕರ ಮತ್ತು ಸ್ಥಳೀಯರ ಆಪಾದನೆ. ಶುದ್ಧೀಕರಿಸದ ನೀರನ್ನು ಮಕ್ಕಳು ಕುಡಿಯುವುದರಿಂದ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು ಎಂಬ ಆತಂಕ ವ್ಯಕ್ತವಾಗಿದೆ.
ನಾನು ಬಾಗೇವಾಡಿ ಗ್ರಾಮದ ಊರಿನ ಮುಖಂಡ. ಈ ಮೂಲಕ ತಮಗೆ ತಿಳಿಸೋದೇನೆಂದರೆ, ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 2 ವರ್ಷ ಹಿಂದೆ ಒಂದು ವಾಟರ್ ಫಿಲ್ಟರ್ ಏಜೆನ್ಸಿ ಒಬ್ಬರು ಬಂದು ಸ್ಕೂಲಿಗೆ 500 ಲೀಟ್ರದ ಫಿಲ್ಟರ್ ನೀರು ವ್ಯವಸ್ಥೆ ಆಗಿದೆ ಅಂತೇಳಿ ಬಂದು ಒಂದು ಸಿಂಟೆಕ್ಸ್ ಇಟ್ಟೋದ್ರು. ಆಮೇಲೆ ಸಿಂಟೆಕ್ಸ್ ಇಟ್ಟ ನಂತರ ಅವರು ಯಾವುದೇ ರೀತಿ ಕೆಲಸ ಮುಂದುವರ್ಸೋಕೆ ಬರಲಿಲ್ಲ. ಕಾಲ್ ಮಾಡಿದರೆ ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ ಅಂತೇಳಿ ಹೀಗೆ ಸುಮಾರು 2 ವರ್ಷ ಹೋಗಿ 3 ವರ್ಷ ಬಿದ್ದರೂ ಸುತ್ತ ಇನ್ನೂ ಬರಲಿಲ್ಲ. ಈಗ ಕಾಲ್ ಮಾಡಿದರೆ ಅವ್ರು ಫೋನ್ ಎತ್ತಿಲ್ಲ. ಈಗ ಅದರಲ್ಲಿ ಯಾರನ್ನು ಕೇಳಿದ್ರೆ ನಮಗೆ ಗೊತ್ತಿಲ್ಲ ಅಂತಾರೆ. ಇದರ ವೇಸ್ಟ್ ಹೆಂಗೆ, ಇದ್ರನ್ನೇನು ಬಿಲ್ ಆಗಿದೆ ಅಥವಾ ಇದ್ರದ್ದು ಏನೋ ಫ್ರಾಡ್ ಆಗಿದೆ ಅಥವಾ ಇದೇನೋ ಏಜೆನ್ಸಿ ನಮ್ಮ ಬಾಗಡಿಗಿಲ್ವಾ, ಅದರ ಮಾಹಿತಿಯನ್ನು ಸಂಪೂರ್ಣವಾಗಿ DDP ಆಗಲಿ, ನಮ್ಮ ತಾಲೂಕಿನ BO officer ಆಗಲಿ, ನಮ್ಮ ಸ್ಕೂಲಿನ HM ಆಗಲಿ ಮಾಹಿತಿ ನೀಡಬೇಕಂತ ಈ ಮೂಲಕ ತಮಗೆ.
ಇಲ್ಲಿ ಏನಾದರೂ ಕೆಲಸ ಸ್ಟಾರ್ಟ್ ಮಾಡಿದ್ರಾ?
ಇದು ಸ್ಟಾರ್ಟ್ ಮಾಡಿದ್ರೆ 2 ವರ್ಷ ಹಿಂದೆ ಬಂದು ಒಂದು ಸಿಂಟೆಕ್ಸ್ ಇಟ್ಟು ಇನ್ನೊಂದು ವಾರದಲ್ಲಿ ಮುಗಿಸ್ತನು ಆಯ್ತಪ್ಪ ಅಂತ ಹೇಳಿದ್ರು. ವಾರ ಆಯ್ತು, 15 ದಿನ ಆಯ್ತು, ಬರಲಿಲ್ಲ. ಸಾರು ಮಾಡಿದ್ವಿ ನಾವು, HM ಮಾಡಿದ್ವಿ, ಸ್ಕೂಲ್ ಅಧ್ಯಕ್ಷರು ಎಲ್ಲರೂ ಅವ್ರಿಗೆ ಕಾಲ್ ಮಾಡ್ಕೊಂತಾನೆ ಇದ್ದೀವಿ. ನಾವು ಮಾಡೀವಿ, ಸ್ಕೂಲ್ HM ಮಾಡ್ಯಾರ, ಅಧ್ಯಕ್ಷರು ಮಾಡಿದಾರೆ, ನಾವು ಮಾಡಿದ್ರೆ ಅವ್ರಿಗೆ ಸುಮ್ಮನೆ ಬರ್ತು ಬರ್ತು ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೆ ಬಂದಿಲ್ಲ.
ಇವಾಗ ಹೆಡ್ ಮಾಸ್ಟರ್ ಆಗಲಿ BO ಆಗಲಿ ಏನು ಹೇಳ್ತಾ ಇದ್ರು?
ಬಿ ಅವರು ಏನೋ ನಮ್ಗೆ ಗೊತ್ತಿಲ್ಲ ಅಂತಿದ್ದಾರೆ. ಹೆಡ್ ಮಾಸ್ಟರ್ ಮಾತ್ರ ಕೇಳಿದ್ರೆ ಅವರು ಕಾಲ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಕೆಲವು ಎತ್ತಾಗ ಬರ್ತು ಅಂತ ಹೇಳಿದ್ರೆ, ಈಗ ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರ ಕಾಲನ್ನು ರಿಸೀವ್ ಮಾಡ್ತಿಲ್ಲ ಅವರು.